ನಮಸ್ಕಾರ. ಫಾದರ್ ಮುಲ್ಲರ್ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಅರ್ಪಿಸುವ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ವೇತಾ ಶೇಟ್. ಇವತ್ತಿನ ನಮ್ಮ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಸೋಷಿಯಲ್ ಮೀಡಿಯಾ ಸ್ಕಿನ್ ಕೇರ್ ಟ್ರೆಂಡ್ಸ್ನಿಂದ ಆಗಿರುವಂತಹ ಸಮಸ್ಯೆಗಳು, ಅದಕ್ಕೆ ಯಾವ ರೀತಿ ಪರಿಹಾರವನ್ನ ತಗೋಬಹುದು ಅನ್ನೋ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿದುಕೊಳ್ಳಲಿದ್ದೇವೆ. ಈ ಮಾಹಿತಿಯನ್ನ ನೀಡಲಿಕ್ಕೆ ನಮ್ಮ ಜೊತೆ ಫಾದರ್ ಮುಲ್ಲರ್ ಮೆಡಿಕಲ್ ಕಾಲೇಜಿನ assistant professor, department of dermatology ಆಗಿರುವಂತಹ ಡಾಕ್ಟರ್ ಪ್ರಜ್ಞಾ ಶೆಟ್ಟಿ ಅವರಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಮಸ್ಕಾರ ಮೇಡಮ್. ಮೇಡಮ್, ಈಗ ಮೊದಲನೇದಾಗಿ ಸ್ಕಿನ್ ಕೇರ್. ಈ ಮೊದಲೆಲ್ಲ ಹೆಣ್ಮಕ್ಳು ಸ್ಕಿನ್ ಕೇರ್ ಅಂದ ತಕ್ಷಣನೇ ಏನು ಮನೆಯಲ್ಲೇ ಇರುವಂತಹ ಏನು ಕಡಲೆ ಹಿಟ್ಟಿರ್ಬೋದು ಅಥವಾ ಕಾಫಿ ಪೌಡರ್ ಇರ್ಬೋದು, ಅದನ್ನ ಹಾಲಿಗೆ ಮಿಕ್ಸ್ ಮಾಡ್ಕೊಂಡು ಆಗಿರ್ಬೋದು, ಜೇನುತುಪ್ಪ ಹೀಗೆಲ್ಲ ಮಿಕ್ಸ್ ಮಾಡಿಕೊಂಡು ಮುಖಕ್ಕೆ ಹಾಕಿ ಸ್ಕ್ರಬ್ ಮಾಡಿಕೊಂಡು ಈ ರೀತಿ ರುಟೀನನ್ನು ಅವ್ರು ಮಾಡ್ತಿದ್ರು. ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂದ್ರೆ ಈ ಸೋಷಿಯಲ್ ಮೀಡಿಯಾ ಇರ್ಬೋದು, ಸ್ಕಿನ್ ಕೇರ್ ರುಟೀನ್ ಅನ್ನೋದು ಫಾಲೋ ಮಾಡ್ತಾ ಇದ್ದಾರೆ. ಬಹುಶಃ ಇದು ಬೇರೆಯವ್ರು ಮಾಡ್ತಿದ್ದಾರೆ ಅಂತ ನಾವು ಕೂಡ ಅಳವಡಿಸ್ಕೊಂಡು ಮಾಡ್ತಾ ಇದೀವೋ ಏನೋ ಗೊತ್ತಿಲ್ಲ. ಸೊ ಮೊದಲನೇದಾಗಿ ಸ್ಕಿನ್ ಕೇರ್ ಅಂದ್ರೆ ಏನು ಮೇಡಮ್?
ನೋಡಿ, ಸ್ಕಿನ್ ಕೇರ್ ಅನ್ನೋದು ನಿಮ್ಮ ತ್ವಚೆಯನ್ನು ನೀವು ಹೇಗೆ ಕಾಪಾಡ್ಕೊಳ್ತೀರಾ ಅಂತ ಹೇಳಿ.
ಓಕೆ
ಸೊ ಯೂಶ್ವಲಿ ಅದನ್ನು ಕ್ಲೀನಾಗಿ ಹೇಗೆ ಇಟ್ಕೊಳ್ಳೋದು ಮತ್ತು ಹೆಲ್ದಿಯಾಗಿ ಹೇಗೆ ಇಟ್ಕೊಳ್ಳೋದು, ಸೊ ಅದಕ್ಕೋಸ್ಕರ ನಾವು ಸ್ಕಿನ್ ಕೇರ್ ಮಾಡ್ತೀವಿ.
ಓಕೆ
ಸೊ ಇದರಲ್ಲಿ ಬೇಸಿಕ್ಲಿ ಕ್ಲೆನ್ಸಿಂಗ್ ಅಂತಂದರೆ ಮುಖ ಕ್ಲೀನ್ ಮಾಡೋದು ಹೇಗೆ, ಮಾಯ್ಶ್ಚರೈಸರ್ ಹೇಗೆ ಯೂಸ್ ಮಾಡೋದು, ಸನ್ಸ್ಕ್ರೀನ್ ಕರೆಕ್ಟಾಗಿ ಯೂಸ್ ಮಾಡ್ತಾ ಇದ್ದೀರಾ ಅನ್ನೋ ಅದನ್ನು ನೋಡ್ಕೊಳ್ಳೋದು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟು ನಿಮ್ಗೇನಾದರೂ ಸ್ಕಿನ್ ಸಮಸ್ಯೆ ಇದ್ದರೆ, ಅಂದರೆ ಮೊಡವೆ ಆಗಿರ್ಬೋದು, ಪಿಗ್ಮೆಂಟೇಷನ್ ತೊಂದರೆ ಆಗಿರ್ಬೋದು, ಬಂಗ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ ಏನಾದರೂ ಪ್ರಾಬ್ಲಮ್ಸ್ ಇದ್ದಲ್ಲಿ ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ಳೋದು ಸ್ಕಿನ್ ಕೇರಲ್ಲೇ ಇನ್ಕ್ಲೂಡ್ ಆಗುತ್ತೆ.
ಹ್ಞೂ
ಸೊ ಮುಂಚೆ ಎಲ್ಲ ಸರಿಯಾಗಿ ಯಾರಿಗೂ ಸ್ಕಿನ್ ಕೇರ್ ಬಗ್ಗೆ ಅಷ್ಟೊಂದೇನು ಗೊತ್ತಿರಲಿಲ್ಲ.
ಹೌದು.
ಸೊ ಈಗ ಸೋಷಿಯಲ್ ಮೀಡಿಯಾಯಿಂದ ಇದು ತುಂಬ ಪಾಪ್ಯುಲರ್ ಆಗ್ತಿದೆ. ಹೇಗೆ ಕರೆಕ್ಟಾಗಿ ನಾವು ಸ್ಕಿನ್ ಕೇರ್ ಮಾಡಬೇಕು ಅಂತ ಎಲ್ಲರಿಗೂ ಗೊತ್ತಾಗ್ತಿದೆ.
ಹ್ಞೂ ಹೌದು.
ಸೊ ಅದರಲ್ಲಿ ತುಂಬಾ ಈಗ ಬ್ಯಾಡ್ ಎಫೆಕ್ಟ್ಸ್ ಕೂಡ ಇದ್ರೆ, ಅಂದರೆ ತುಂಬ ಟೀನೇಜರ್ಸ್ ಕೂಡ ಇದನ್ನು ಫಾಲೋ ಮಾಡ್ತಿದ್ದಾರೆ.
ಹಾಂ
ಸೊ ಇದರಲ್ಲಿ ಯಾವುದು ಕರೆಕ್ಟ್ ಯಾವುದು ತಪ್ಪು ಅಂತ ಯಾರಿಗೂ ಕರೆಕ್ಟಾಗಿ ಗೊತ್ತಿರೋದಿಲ್ಲ.
ಹೌದು.
ಹಾಗೆ
ಹಾಂ, ಈಗ ಮತ್ತೊಂದೇನಂದ್ರೆ ಈಗ ಸ್ಕಿನ್ ಕೇರ್ ರುಟೀನ್ ಮಾಡಲೇಬೇಕಾ ಅಥವಾ ಅದನ್ನ ಸ್ಕಿಪ್ ಕೂಡ ಮಾಡ್ಬೋದಾ ಅಂತ?
ನೋಡಿ, ಬೇಸಿಕ್ಲಿ ನೀವು ಜಸ್ಟ್ ಸ್ಕಿನ್ನನ್ನು ಕ್ಲೀನ್ ಇಟ್ಕೊಂಡು ಅದನ್ನು ಸ್ವಲ್ಪ ಪ್ರೊಟೆಕ್ಟ್ ಮಾಡಿದಷ್ಟೇ ಸಾಕು, ಅದೇ ಸ್ಕಿನ್ ಕೇರ್.
ಹ್ಞೂ ಹ್ಞೂ ಓಕೆ.
ನೀವು ಎಕ್ಸ್ಟ್ರಾ ತುಂಬ ಸೀರಮ್ಸ್ ಯೂಸ್ ಮಾಡಬೇಕು, ತುಂಬ ಕ್ರೀಮ್ಸ್ ಯೂಸ್ ಮಾಡಬೇಕು, ಎಲ್ಲದು ಯಾವುದೆಲ್ಲ ಅವೈಲೇಬಲ್ ಇದೆ ಅದೆಲ್ಲ ಹಾಕಬೇಕು ಅಂತ ಆ ಥರ ಏನು ರೂಲ್ಸ್ ಇಲ್ಲ.
ಹಾಂ, ರೂಲ್ಸ್ ಇಲ್ಲ. ಅಂದ್ರೆ ಈಗ ಮೊದಲು ಕೂಡ ಇದೇನು ಸ್ಕಿನ್ ಕೇರ್ ರುಟೀನ್ ಇರಲಿಲ್ಲ.
ಹಾಂ.
ನಾನು ಹೇಳ್ದಂಗೆ ಮನೆಯಲ್ಲೇ ನಾವು ಏನು ಪ್ರಾಡಕ್ಟನ್ನು ಯೂಸ್ ಮಾಡಿಕೊಂಡು ಮನೆ ಮದ್ದು ಅನ್ನೋ ರೀತಿ ನಾವು ಯೂಸ್ ಮಾಡ್ತಾ ಇದ್ವಿ.
ಹೌದು.
ಇವಾಗ ಯೂಶ್ವಲಿ ಈಗ ಏನಾಗ್ಬಿಟ್ಟಿದೆ ಅಂದ್ರೆ ನಿಮ್ಮ ಹತ್ರ ಇಷ್ಟೆಲ್ಲ ಪ್ರಾಡಕ್ಟ್ಸ್ ಇದ್ರೆ ನನ್ನ ಹತ್ರ ಇಷ್ಟೆಲ್ಲ ಪ್ರಾಡಕ್ಟ್ಸ್ ಇದೆ ಅಂತ ಹೇಳ್ಬಿಟ್ಟು ಇವಾಗ ಪೇಡ್ ಪ್ರಮೋಷನ್ ಅನ್ನೋ ರೀತಿಲಿ ಏನು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬರುತ್ತೆ. ಅದನ್ನ ನೋಡ್ಬಿಟ್ಟು ಹಾ ಇದನ್ನ ನಾವು ಯೂಸ್ ಮಾಡೋಣ ಅಂತ ಕೆಲವೊಬ್ರು ಯೂಸ್ ಮಾಡ್ತಾರೆ. ಅದು ಎಷ್ಟರ ಮಟ್ಟಿಗೆ ಎಫೆಕ್ಟ್ ಆಗುತ್ತೆ ಅಂತ?
ಅಂದರೆ ನೋಡಿ, ಮೊದಲನೇದಾಗಿ ನೋಡಬೇಕಾದ್ರೆ ಅವಾಗ ನಮ್ದು ಎನ್ವೈರ್ಮೆಂಟ್ ತುಂಬ ಚೇಂಜ್ ಆಗಿತ್ತು, ಅಷ್ಟು ಪೊಲ್ಯೂಷನ್ ಇರಲಿಲ್ಲ, ತುಂಬ ಡಿಫ್ರೆಂಟ್ ಆಗಿತ್ತು ಈಗ ಕಂಪೇರ್ ಮಾಡಿದರೆ.
ಓಕೆ.
ಸೊ ಈಗ ನಾವು ತುಂಬ ಹೊರಗೆ ಹೋಗ್ತೀವಿ, ತುಂಬ ಎಕ್ಸ್ಪೋಸ್ ಆಗ್ತೀವಿ, ಸನ್ಲೈಟಿಗೆ ಜಾಸ್ತಿ ಎಕ್ಸ್ಪೋಸ್ ಆಗ್ತೀವಿ.
ಹಾಂ, ಹೌದು. ಹ್ಮ್. ಹೌದು ಹೌದು.
ಸನ್ಲೈಟಿಗೆ ಮುಂಚೆ ಕೂಡ ಎಕ್ಸ್ಪೋಸ್ ಆಗ್ತಿದ್ರಿ, ಆದರೆ ನಮ್ಮಲ್ಲಿ ಮೆಲನಿನ್ ಅಂತ ಒಂದು ಕಲರ್ ಪಿಗ್ಮೆಂಟ್ ಇದೆ ಅಲ್ಲ, ಸೊ ಅದು ಜಾಸ್ತಿ ಇದ್ದರೆ ನಮ್ಗೆ ಸನ್ ಪ್ರೊಟೆಕ್ಷನ್ ಆಲ್ರೆಡಿ ಅದರಲ್ಲೇ ಬರುತ್ತೆ.
ಹಾಂ. ಹ್ಮ್
ಸೊ ಇನ್ ಕೇಸ್ ಅದು ಕಡಿಮೆ ಇದ್ದಲ್ಲಿ ತುಂಬ ಫೇರ್ ಸ್ಕಿನ್ ಬಿಳಿ ಇರುವವರಿಗೆ ಅವರಿಗೆ ಜಾಸ್ತಿ ಸನ್ ಪ್ರೊಟೆಕ್ಷನ್ ನೀಡಬೇಕು.
ಹ್ಮ್ ಹ್ಮ್ ಹ್ಮ್.
ಸೊ
ಈಗ ಸನ್ಸ್ಕ್ರೀನನ್ನು ನಾವು ಮಸ್ಟ್ ಆ್ಯಂಡ್ should use ಮಾಡಲೇಬೇಕು.
ಮಸ್ಟ್ ಎಲ್ಲರೂ ಯೂಸ್ ಮಾಡಬೇಕಂತಲ್ಲ, ಎಸ್ಪೆಷಲಿ ನೀವು ತುಂಬ ಜಾಸ್ತಿ ಹೊರಗೆ ಹೋಗ್ತಿದ್ರೆ, ಸನ್ ಎಕ್ಸ್ಪೋಜರ್ ಆಗ್ತಿದ್ರೆ, ಇಲ್ಲ ನಿಮ್ಮ ಸ್ಕಿನ್ ಟೈಪ್ ತುಂಬ ಫೇರ್ ಇದೆ ಅವರಿಗೆಲ್ಲ ಇದು ಮಸ್ಟ್ ಯೂಸ್ ಅಂತ ಇದೆ.
ಹಾಂ. ಹ್ಮ್ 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 ಹ್ಮ್
ಬಟ್ ನಾರ್ಮಲ್ ಆಗಿ ಎಲ್ಲರೂ ಅದನ್ನೇ ಕಂಪಲ್ಸರಿ ಆಗಿ ಯೂಸ್ ಮಾಡಬೇಕಂತಿಲ್ಲ. ಬಟ್ ನೋಡಿ ಈಗ ಏನಾಗಿದೆ, ಯೂಸ್ ಮಾಡಿದರೆ ಅದರ ಬೆನಿಫಿಟ್ಸ್ ತುಂಬ ಚೆನ್ನಾಗಿದೆ.
ಹ್ಮ್.
ಸೊ ಅದಕ್ಕೆ ಅದು ಕೂಡ ಹೇಳ್ತೇವೆ ನಾವು, ಎಲ್ಲರೂ ಯೂಸ್ ಮಾಡಿದರೆ ಬೆಟರ್ ಅಂತ ಸಹ ಹೇಳ್ತೇವೆ.
ಹೌದು. ಹಾಂ.
ಬಟ್ ಅದರಲ್ಲಿ ತುಂಬ ಒಬ್ಸೆಸಿವ್ ಆಗಿ ಯೂಸ್ ಮಾಡಬೇಕಂತ ಏನಿಲ್ಲ. ಸೊ ನೀವು ದಿನ ಬೆಳಿಗ್ಗೆ ಒಂದ್ಸಲಿ ಹಚ್ಕೊಂಡ್ರು ಸಾಕಾಗುತ್ತೆ ಯೂಶಲಿ, ನೀವು ಆಫೀಸಲ್ಲಿರೋದಾದರೆ ಅಥವಾ ಮನೆಯಲ್ಲಿರೋದಾದರೆ ಅಷ್ಟೇ ಸಾಕಾಗುತ್ತೆ.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್.
ಬಟ್ ಇನ್ ಕೇಸ್ ನೀವು ತುಂಬ ಹೊರಗೆ ಹೋಗ್ತಿದ್ದೀರಾ ಹಾಗಿರ್ಬೇಕಾದ್ರೆ ಸನ್ಸ್ಕ್ರೀನ್ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ಬೇಕು, ಹಾಂ, ಕರೆಕ್ಟಾಗಿ ಯೂಸ್ ಮಾಡಬೇಕು ಕೂಡ.
ಜಾಸ್ತಿನೇ ಯೂಸ್ ಮಾಡಬೇಕು. ಓಕೆ. ಈಗ ಸನ್ಸ್ಕ್ರೀನು ನಾವು ಅಂದರೆ ಒನ್ ಟೈಮ್ ಯೂಸ್ ಮಾಡಿದ್ರೆ ಸಾಕು ಅಂತ ಕೆಲವೊಬ್ರು ಏನು ಮಾಡ್ತಾರೆ, ಇಂಡೋರ್ ಅಂದರೆ ಮನೆ ಒಳಗಡೆ ಇರುವಾಗಲೂ ಕೂಡ ಸನ್ಸ್ಕ್ರೀನನ್ನು ಯೂಸ್ ಮಾಡ್ತಾರೆ. ಅಂದರೆ ಕೆಲವೊಬ್ರು ಏನು ಮಾಯಿಶ್ಚರೈಸರನ್ನು ಯೂಸ್ ಮಾಡ್ತಾರೆ, ಅಂದರೆ ಫೇಸ್ ವಾಶ್ ಆದ ತಕ್ಷಣ. ಅದೆಲ್ಲ ಹೇಗೆ ಅಂತ?
ನೋಡಿ, ಸನ್ಸ್ಕ್ರೀನ್ ನಾವು ಮನೆಯಲ್ಲಿ ಇದ್ದಾಗ ಕೂಡ ಹಾಕಬೇಕು.
ಹ್ಮ್.
ಯಾಕಂದರೆ ನೀವೀಗ ಆಫೀಸ್ ವರ್ಕ್ ಫ್ರಮ್ ಹೋಮ್ ಮಾಡ್ತಿರ್ತೀರಿ ಅಥವಾ ತುಂಬ ಗ್ಯಾಸ್ ಹೀಟ್ ಹತ್ರ ಕೆಲಸ ಮಾಡ್ತಿರ್ತೀವಿ.
ಹೌದು. ಹಾಂ ಹಾಂ ಹಾಂ.
ಸೊ ಆವಾಗ ನಾವು ಸನ್ಸ್ಕ್ರೀನ್ ಹಾಕೊಂಡ್ರೆ ಇದ್ರ ಹೀಟಿಂದ ಸ್ವಲ್ಪ ರಕ್ಷಣೆ ಸಿಗುತ್ತೆ. ಮತ್ತು ಈ ವಿಸಿಬಲ್ ಲೈಟ್ ಇರುತ್ತೆ, ಅಂದರೆ ಟ್ಯೂಬ್ ಲೈಟ್ಸ್ ಅಥವಾ ಇಂಡೈರೆಕ್ಟ್ ಸನ್ಲೈಟ್, ವಿಂಡೋಸಿಂದ ಬರುವಂಥದ್ದು ವಿಸಿಬಲ್ ಲೈಟ್.
ಹ್ಮ್ ಹ್ಮ್ ಹ್ಮ್. ಓಕೆ.
ಸೊ ಈ ಲೈಟಿಂದ ಕೂಡ ನಿಮಗೆ ಆಗ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಇದ್ದರೆ, ಅದು ಮೆಲಾಸ್ಮಾ ಅಥವಾ ಬಂಗ್ ಅಂತ ಹೇಳ್ತೀವಲ್ಲ ಚೀಕ್ಸಲ್ಲಿರುವಂಥದ್ದು, ಸೊ ಈ ಥರ ಪಿಗ್ಮೆಂಟೇಷನ್ ಎಲ್ಲ ಇದ್ದರೆ ಇದ್ರ ಈ ಲೈಟಿಂದ ಕೂಡ ಜಾಸ್ತಿ ಆಗಬಹುದು.
ಹ್ಮ್ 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 ಹ್ಮ್. ಹೌದು. ಹ್ಮ್
ಸೊ ಅದಕ್ಕೋಸ್ಕರ ಸನ್ಸ್ಕ್ರೀನ್ ಯೂಸ್ ಮಾಡಬೇಕು.
ಹ್ಮ್ ಹ್ಮ್
ನಿಮ್ಗೆ ಏನು ಪ್ರಾಬ್ಲಮ್ ಇಲ್ಲ ಅಂದರೆ, ಸ್ಕಿನ್ ನಾರ್ಮಲ್ ಆಗಿದೆ, ಚೆನ್ನಾಗಿದೆ ಅಂದರೆ it's Okay, ನೀವು ಸ್ಕಿಪ್ ಮಾಡ್ಬೋದು.
hmm hmm. okay. ಅಂದರೆ ಮೇಡಮ್, ಇದು ಹೇಗೆ ಅಂದರೆ ಈಗೇನು ಸನ್ಸ್ಕ್ರೀನ್ ನಾವು ಯೂಸ್ ಮಾಡ್ತೀವಿ, ಅದು ನಮ್ಗೆ ಎಫೆಕ್ಟ್ ಅಂತ ನೀವು ಹೇಗೆ ಹೇಳ್ತೀರಾ?
ನೀವು ಸನ್ಸ್ಕ್ರೀನ್ ಯೂಸ್ ಮಾಡ್ತೀರಾ?
ಇಲ್ಲ, ನಾನು ಮಾಡ್ತೀನಿ, ಬಟ್ ಕೆಲವೊಬ್ರು ಯೂಸ್ ಮಾಡೋದಿಲ್ಲ.
ಹಾಂ,
ಈಗ ಅವ್ರಿಗೆ ನಾವು ಹೇಳಬೇಕಾಗುತ್ತೆ ಸನ್ಸ್ಕ್ರೀನ್ ಅನ್ನು ಯೂಸ್ ಮಾಡಿ ಅಂತ ಹೇಳ್ಬಿಟ್ಟು, ಅವರು ಯಾಕೆ ಅಂತ ಕ್ವಶನ್ ಕೇಳ್ಬಿಟ್ರೆ ನಮಗೂ ಪಟಕ್ನೆ ಆನ್ಸರ್ ಹೇಳೋಂಗಿರ್ಬೇಕಲ್ವಾ?
ಯೂಶ್ವಲಿ ನಾವು ಸನ್ಸ್ಕ್ರೀನ್ ಯೂಸ್ ಮಾಡ್ತಾ ಇದ್ರೆ ನಿಮಗೆ ಸ್ವಲ್ಪ ದಿನದಲ್ಲಿ, ಅಂದರೆ ಸ್ವಲ್ಪ ತಿಂಗಳಲ್ಲಿ ಡಿಫ್ರೆನ್ಸ್ ಗೊತ್ತಾಗುತ್ತೆ. ನೀವು ಆಗುವಂಥ ಜಾಸ್ತಿ ಪಿಗ್ಮೆಂಟೇಷನ್ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್.
ಈವನ್ ಈ ಆ್ಯಂಟಿ ಏಜಿಂಗಿಗೆ ಮೇಯ್ನ್ ಆಗಿ ಸನ್ಸ್ಕ್ರೀನ್ ಕೊಡ್ತೇವೆ. ಅಂದರೆ ಫೈನ್ ಲೈನ್ಸ್ ಬರ್ತಾ ಇರ್ತದೆ, ಇಲ್ಲಾಂದರೆ ಸ್ವಲ್ಪ ಕಪ್ಪಾಗಿರ್ತದೆ ಈ ಸೈಡಲ್ಲಿ ಬಿಸಿಲಿಂದ ಆಗಿರುವಂಥ ಕಪ್ಪು.
ಓಕೆ ಓಕೆ. ಹ್ಮ್ ಹ್ಮ್. ಹೌದು.
ಸೊ ಇದೆಲ್ಲ ನಮಗೆ ಪ್ರಿವೆಂಟ್ ಮಾಡ್ಬೋದು. ಸೊ ಆಗ ಅದನ್ನು ತಡೆಬೋದು ಅಂತ ಅಷ್ಟೇ.
ಹಾಂ ಹಾಂ. ಓಕೆ ಓಕೆ ಮೇಡಮ್, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಈಗೇನು ಇನ್ಸ್ಟೆಂಟ್ ಗ್ಲೋ ಬಗ್ಗೆ ಇಷ್ಟೆಲ್ಲ ಜನಪ್ರಿಯ ಆಗ್ತಾ ಇದೆಯಲ್ಲ, ಯಾಕಿರ್ಬೋದು ಅಂತ?
ಎಲ್ರಿಗೂ ಆ ಫಿಲ್ಟರ್ ಇರುವಂಥ ಫೇಸ್ ಬೇಕು ಈಗ. ಸೊ ಕ್ಲಿಯರ್ ಆಗಿರಬೇಕು.
ಹೌದು.
ಸೊ ಅದಕ್ಕೋಸ್ಕರ ಈ ಇನ್ಸ್ಟೆಂಟ್ ಗ್ಲೋ ಕ್ರೀಮ್ಸ್ ಎಲ್ಲನೂ ತುಂಬ ಪಾಪ್ಯುಲರ್ ಆಗ್ತಿದೆ ನೋಡಿ.
ಹಾ ಹಾ
ಇನ್ಸ್ಟೆಂಟ್ ಗ್ಲೋ ತರುವಂಥ ಕ್ರೀಮ್ ಯಾವುದೇ ಕ್ರೀಮಲ್ಲಿ ತುಂಬ ಹಾರ್ಮ್ ಸೈಡ್ ಎಫೆಕ್ಟ್ಸ್ ಇರುವಂಥದ್ದೇ ಕ್ರೀಮ್.
ಹಾ ಹಾ ಹ್ಮ್ ಹ್ಮ್
ಸೊ ಇದರಲ್ಲಿ ಹಾರ್ಮ್ಫುಲ್ ಲೆಡ್ ಅಥವಾ ಮರ್ಕ್ಯುರಿ ಇರ್ಬೋದು, ಕೆಲವೊಂದು ಸಲ ಇದರಲ್ಲಿ ಸ್ಟೀರಾಯ್ಡ್ಸ್ ಕೂಡ ಇರ್ಬೋದು.
ಹಾ
ಇನ್ಸ್ಟೆಂಟ್ ಗ್ಲೋ ಅಂತ ಕ್ರೀಮ್ ಇರುವಂಥ ಕ್ರೀಮ್ಸಲ್ಲಿ ಯೂಶಲಿ ಒಂದು ಬ್ಲೀಚಿಂಗ್ ಏಜೆಂಟ್ ಇರುತ್ತೆ.
ಓಕೆ
ಇನ್ಸ್ಟೆಂಟ್ ಆಗಿ ನೀವು ಬಿಳಿ ಆಗ್ಬೇಕಂದ್ರೆ ಅದ್ರಲ್ಲಿ ಬ್ಲೀಚಿಂಗ್ ಏಜೆಂಟ್ ಡೆಫಿನೆಟ್ಲಿ ಇರುತ್ತೆ.
ಓಕೆ ಓಕೆ
ಸೊ ತುಂಬ ಸ್ವಲ್ಪ ದಿನದಲ್ಲಿ ಒಂದು 10 ಡೇಸಲ್ಲಿ ನೀವು ಫೇರ್ ಆಗ್ತೀರಿ, 10 ಡೇಸಲ್ಲಿ ವೈಟ್ನೆಸ್ ಬರ್ತದೆ.
ಹ್ಮ್ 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 ಹ್ಮ್
ಆ ಥರ ಇರುವಂಥ ಕ್ರೀಮ್ಸಲ್ಲಿ ಯೂಶಲಿ ಸ್ಟೀರಾಯ್ಡ್ ಇರುತ್ತೆ ಅಥವಾ ಲೆಡ್, ಮರ್ಕ್ಯುರಿ, ಆ ಥರ ಹೈಡ್ರೋಕ್ವಿನಾನ್ ಈ ಏಜೆಂಟ್ಸ್ಗಳಿರುತ್ತೆ.
ಓಕೆ. ಹಾಂ ಹಾಂ
ಸೊ ನೀವು ಶಾರ್ಟ್ ಟರ್ಮಿಗೆ ಇದು ಯೂಸ್ ಮಾಡುವಾಗ ತುಂಬ ಸಡನ್ ಆಗಿ ಗ್ಲೋ ಬರ್ಬೋದು.
ಹ್ಮ್ ಹ್ಮ್
ಬಟ್ ಅದನ್ನೇ ಕಂಟಿನ್ಯೂ ಮಾಡ್ತಿದ್ರೆ, ಗ್ಲೋ ಬರುತ್ತೆ ಅಂತ ಯೂಸ್ ಮಾಡ್ತಾ ಹೋದರೆ ಇದರಿಂದ ನಿಮಗೆ ಸೈಡ್ ಎಫೆಕ್ಟ್ಸ್ ಬರುತ್ತೆ.
ಓಕೆ ಓಕೆ ಹಾಂ ಓಕೆ.
ಸೊ ಸ್ಟೀರಾಯ್ಡ್ ನಾವು ಕಂಟಿನ್ಯೂಸ್ಲಿ ಯೂಸ್ ಮಾಡಿದರೆ ಸ್ಕಿನ್ ತೆಳು ಆಗುತ್ತೆ. ಸೊ ಅದರಲ್ಲಿ ಈ ಬ್ಲಡ್ ವೆಸಲ್ಸ್ ಕಾಣಿಸಕ್ಕೆ ಬರುತ್ತೆ. ಸೊ ನೀವು ಸ್ಕಿನ್ ತೆಳುವಾಗಿ ಪರ್ಮನೆಂಟ್ ಆಗಿ ನಿಮ್ಮದು ಬ್ಲಡ್ ವೆಸಲ್ಸ್ ಕಾಣಿಸುತ್ತೆ, ಇಲ್ಲಿ ರೆಡ್ನೆಸ್ ಇರುತ್ತೆ.
ಹ್ಮ್ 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 Okay okay.
So ಆ ರೆಡ್ನೆಸ್ ಏನು ಮಾಡಿದ್ರು ಮತ್ತೆ ಹೋಗೋದಿಲ್ಲ. ಸೊ ಒಂದ್ಸಲಿ ಸ್ಕಿನ್ ಡ್ಯಾಮೇಜ್ ಆದರೆ ಮತ್ತೆ ಸರಿಪಡಿಸೋಕೆ ತುಂಬಾ ಕಷ್ಟ,
ಅಂದರೆ <laughs> ಓಕೆ, ಅಂದರೆ ಈಗ ಸ್ಟಾರ್ಟಿಂಗ್ ಅಷ್ಟೇ ನಮಗೆ ಗ್ಲೋ ಕಾಣಿಸುತ್ತೆ, ಆಮೇಲೆ ಮುಂದೆ ಎಫೆಕ್ಟ್ ಆಗುತ್ತೆ ಅಂತ ಹೇಳಿ.
ಮುಂದೆ ಎಫೆಕ್ಟ್ ಆಗುತ್ತೆ. ಇನ್ಫ್ಯಾಕ್ಟ್ ಈವನ್ ಕೂದಲಿದೆ ಅಲ್ಲ ಫೇಸಲ್ಲಿ, ಅದು ಕೂಡ ಜಾಸ್ತಿ ಆಗುತ್ತೆ ಸ್ಟೀರಾಯ್ಡ್ ಜಾಸ್ತಿ ಯೂಸ್ ಮಾಡಿದರೆ.
ಹೌದು ಹೌದು. ಈಗ ನೀವು ಕೂದಲು ಅಂದ ತಕ್ಷಣನೇ ಒಂದು ನೆನಪಾಯ್ತು. ಈಗ ನಾವು ಹೇರ್ ರಿಮೂವ್ ಮಾಡ್ತೀವಿ, ಮುಖದ ಮೇಲಿರುವಂಥ ಹೇರು ಕೆಲವೊಬ್ರು ರಿಮೂವ್ ಮಾಡ್ತಾರೆ.
ಹ್ಞೂ ಹ್ಞೂ
ಅದನ್ನೇನು ಥ್ರೆಡ್ಡಿಂದ ಇರ್ಬೋದು ಅಥವಾ ಕ್ರೀಮಿಂದ ಇರ್ಬೋದು, ಅದೆಲ್ಲ ಎಫೆಕ್ಟ್ ಆಗೋದಿಲ್ವಾ ಅಂತ.
ಹೇರ್ ರಿಮೂವ್ ಮಾಡಬೇಕು ಹೇಗೆ ಅಂತನಾ?
ಹಾ ಹಾ, ಅಂದ್ರೆ ಈಗ ರಿಮೂವ್ ಮಾಡ್ತಾರಲ್ವಾ, ಅದು ಹೇರನ್ನ ರಿಮೂವ್ ಮಾಡ್ತಾರೆ, ಅದು ಮುಂದೆ ಎಫೆಕ್ಟ್ ಆಗುತ್ತಾ ಅಂತ.
ಎಫೆಕ್ಟ್ ರಿಮೂವ್ ಮಾಡೋದಂದ್ರೆ ಏನು ಎಫೆಕ್ಟ್ ಇಲ್ಲ.
ಹ್ಮ್
ಸೊ ಕೂದಲು ರಿಮೂವ್ ಮಾಡ್ಬೋದು. ಯೂಶಲ್ ಆಗಿ ನಾವು ರೇಸರ್ ಅಥವಾ ಲೇಸರ್ ಹೇಳ್ತೇವೆ. ಬಟ್ ವ್ಯಾಕ್ಸಿಂಗ್ ಎಲ್ಲ ಮಾಡೋದ್ರಿಂದ ಫೇಸಲ್ಲಿ ರ್ಯಾಷಸ್ ಬೀಳ್ಬೋದು.
ಹ್ಮ್ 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 ಹಾ
ಥ್ರೆಡ್ಡಿಂಗ್ ಮಾಡಿಸಿದ್ರು ಸ್ವಲ್ಪ ರ್ಯಾಷಸ್ ಥರ ಅನಿಸುತ್ತೆ ಕೆಲವರಿಗೆ ಥ್ರೆಡ್ಡಿಂಗ್ ಆದಮೇಲೆ ಕೂಡ.
ಹ್ಮ್ ಹ್ಮ್ ಹ್ಮ್
ಸೊ ಬೆಟರ್ ಕ್ಲೀನ್ ಆಗಿರೋ ರೇಸರ್ ಯೂಸ್ ಮಾಡಿದರೆ ಅಷ್ಟೊಂದೇನು ನಿಮಗೆ ಸೈಡ್ ಎಫೆಕ್ಟ್ಸ್ ಕಾಣಿಸೋದಿಲ್ಲ. ಬಟ್ ಹೇರ್ ಗ್ರೋತ್ ಫಾಸ್ಟಾಗಿ ಬರುತ್ತೆ.
ಹ್ಮ್ ಹ್ಮ್ ಹೌದು.
ಸೊ ಅದನ್ನು ನೀವು ತಡಿಬೇಕಂದ್ರೆ laser hair removal, laser hair reduction ಕೂಡ ಮಾಡ್ಬೋದು. ಸೊ
ಈಗ ಅದೇ ನಾವು ಒಮ್ಮೆ ಟ್ರೈ ಮಾಡಿದ್ರೆ ಅದು ಮತ್ತೆ ಪುನಃ ಪುನಃ ಅಂದ್ರೆ ಅದು ಡೈಲಿ ರುಟೀನ್ ಟೈಪಲ್ಲೇ ಬಂದ್ಬಿಡುತ್ತೆ ಅದು ಹೇರ್, ಯಾಕಂದ್ರೆ ಅದು ಬೇಗ ಗ್ರೋ ಆಗುತ್ತಲ್ವಾ, ಗ್ರೋತ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ಅದು ಸರಿನಾ ಅಂತ ನನ್ನ ಕ್ವಶನ್.
ಅಂದರೆ ನಿಮಗೆ ಕೂದಲು ಬೇಡ ಅಂತ ಇದ್ದರೆ ನೀವು ಶೇವ್ ಮಾಡ್ತಾ ಇರ್ಬೋದು. ಅದರಲ್ಲಿ ಏನು ಸೈಡ್ ಎಫೆಕ್ಟ್ಸ್ ನಿಮಗೆ ಒಮ್ಮೆ ಶೇವ್ ಮಾಡಿದ ಮೇಲೆ ಕೂದಲು ಜಾಸ್ತಿ ಆಗುತ್ತೆ, ದಪ್ಪ ಆಗುತ್ತೆ, ಆ ಥರ ಏನೂ ಆಗೋದಿಲ್ಲ.
ಹಾ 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 ಹಾ
ಸೊ ನಿಮ್ಮ ಕೂದಲು ಹೇಗಿತ್ತು ಅದೇ ಥರ ಬರುತ್ತೆ ಅಷ್ಟೇ.
ಓಕೆ.
ಬಟ್ ನೀವು ಲೇಸರ್ ಹೇರ್ ರಿಡಕ್ಷನ್ ಮಾಡಿದರೆ ಕೂದಲು ತಣ್ಣಗಾಗುತ್ತೆ, ತೆಳ್ಳಗಾಗುತ್ತೆ, ಮತ್ತು ಈವನ್ ಕಡಿಮೆ ಆಗುತ್ತೆ ತುಂಬ.
ಹ್ಮ್ ಹ್ಮ್ ಓಕೆ, ಈಗ ಮುಖದ ಮೇಲೆ ಲಿಂಬು ಹಣ್ಣಾಗಿರ್ಬೋದು, ಮನೆಯಲ್ಲಿ ಏನೇ ರೂಟೀನ್ ಮಾಡ್ತಾರಲ್ಲ ಅವರು ಈಗ ಟೂತ್ ಪೇಸ್ಟನ್ನು ಯೂಸ್ ಮಾಡ್ತಾರೆ, ಇನ್ನು ಕೆಲವರು ಸೋಡಾ ಹಿಟ್ಟನ್ನು ಯೂಸ್ ಮಾಡ್ತಾರೆ.
ಪಿಂಪಲ್ಸಿಗೆ, ಹೌದು.
ನಾನು ಹೇಳ್ದಂಗೆ ಕಡಲೆ ಹಿಟ್ಟು, ಕಾಫಿ ಪೌಡರು ಅನ್ನ ಯೂಸ್ ಮಾಡ್ತಾರೆ. ಅದು ಸರಿನಾ ಅಥವಾ ಏನಾದರೂ ಡೇಂಜರ್ ಇರುತ್ತಾ ಅದರಿಂದ?
ಸೊ ನೀವು ಕಿಚನಲ್ಲಿ ಇರುವಂಥ ಎಲ್ಲ ಐಟಮ್ಸ್ ಇದೆ ನೋಡಿ, ಅದು ಕಿಚನಲ್ಲಿ ಅಡಿಗೆ ಮಾಡುವಂಥ ಐಟಮ್ಸ್. ಸೊ ಅದನ್ನು ಯೂಶಲಿ ನಾವು ಫೇಸಿಗೆ ರೆಕಮೆಂಡ್ ಮಾಡೋದಿಲ್ಲ.
ಓಕೆ. ಹಾಂ
ಅಂದರೆ ಅದು ರಾ ಫಾರ್ಮಲ್ಲಿ ಇರುತ್ತೆ. ಈ ಕಡಲೆ ಹಿಟ್ಟೇನಿದೆ ಅದು ರಾ ಫಾರ್ಮ್, ಅದು ಅಡಿಗೆ ಹೇಗೆ ಯೂಸ್ ಮಾಡ್ಬೇಕು ಆ ಥರ ಫಾರ್ಮಲ್ಲಿ ಇರುತ್ತೆ.
ಹಾಂ. ಹ್ಞೂ
ಸೊ ಅದನ್ನು ನೀವು ಡೈರೆಕ್ಟಾಗಿ ಫೇಸಲ್ಲಿ ಹಾಕ್ಕೊಳ್ಳಿಕ್ಕೆ ಆಗೋದಿಲ್ಲ. ಸೊ ಯೂಶಲಿ ಅದರ ಎಕ್ಸ್ಟ್ರಾಕ್ಟ್ಸ್ ಎಲ್ಲ ಕೆಲವೊಂದು ಕ್ರೀಮ್ಸಲ್ಲಿ ಅದೆಲ್ಲ ಯೂಸ್ ಮಾಡ್ತಿರ್ಬೋದು. ಸೊ ಆ ಫಾರ್ಮಲ್ಲಿ ಅದು ಸೇಫ್ ಆಗಿರುತ್ತೆ.
ಹ್ಞೂ ಹ್ಞೂ. ಓಕೆ.
ಬಟ್ ನಾವು ರಾ ಅದೇ ಥರದ್ದು ಯೂಸ್ ಮಾಡಿದರೆ ಒಂದೊಂದ್ಸಲ ಇರಿಟೇಷನ್ ಆಗ್ಬೋದು, ಸ್ಕಿನ್ನಿಗೆ ಸೂಟ್ ಆಗ್ಲಿಕ್ಕಿಲ್ಲ ಅಂತ. ಎಲ್ರಿಗೂ ಸೂಟ್ ಆಗ್ಲಿಕ್ಕಿಲ್ಲ, ಕೆಲವೊಬ್ಬರಿಗೆ ಏನು ರಿಯಾಕ್ಷನ್ ತೋರಿಸ್ಲಿಕ್ಕೇ ಇಲ್ಲ. So may not react at all.
ಹ್ಞೂ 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 ಹ್ಞೂ.
So ಆ ಥರ ಇದ್ದಾಗ ಹೇಳಲಿಕ್ಕೆ ಆಗೋದಿಲ್ಲ ಹಾಗೆ.
ಓಕೆ. ಅದೇ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಅವರು ಪ್ರಾಡಕ್ಟನ್ನೆಲ್ಲ ತೋರಿಸ್ತಾರೆ, ಇದು ಚೆನ್ನಾಗಿದೆ, ಇದನ್ನು ನಾವು ಯೂಸ್ ಮಾಡಿದ್ರೆ ನಾವು ಒಂದೇ ದಿನದಲ್ಲಿ ಗ್ಲೋ ಆಗ್ತೀವಿ ಅನ್ನೋ ರೀತಿಯಲ್ಲಿ ನಾವು ಅದನ್ನು ಪರ್ಚೇಸ್ ಮಾಡ್ತೀವಿ. ಅದು ಎಷ್ಟು ರೀತಿಯಲ್ಲಿ ಸರಿ? ಅಥವಾ ನಾವೊಂದು ಪ್ರಾಡಕ್ಟನ್ನು ತಗೊತಾ ಇದ್ದೀವಿ ಅಂದರೆ ಅದರಲ್ಲಿ ಏನನ್ನ ನೋಡಬೇಕು ನಾವು?
ಸಿ, ನೀವು ಪ್ರಾಡಕ್ಟ್ ನೋಡಬೇಕಾದ್ರೆ ಈಗ ಸಪೋಸ್ ಯಾರಾದರೂ ಅದನ್ನು ಪ್ರಮೋಟ್ ಮಾಡ್ತಿದ್ದಾರೆ ಅಂದರೆ ಇನ್ಫ್ಲುಯೆನ್ಸರ್ಸ್ ಆಗಿರ್ಬೋದು.
ಹಾಂ,
ಸೊ ಯೂಶಲಿ ಅದೆಲ್ಲ ಪೇಯ್ಡ್ ಪ್ರಮೋಷನ್ಸ್ ಅಂತ ಇರುತ್ತೆ.
ಹೌದು
ಸೊ ಅದಕ್ಕೆ ಅವರಿಗೆ ದುಡ್ಡು ಬರುತ್ತೆ ಅವ್ರ ವ್ಯೂವರ್ಸ್ ಮೇಲೆ ಡಿಪೆಂಡ್ ಆಗಿ.
ಹೌದು. ಈಗ ಏನು ಪೇಯ್ಡ್ ಪ್ರಮೋಷನ್ ಏನಿದೆ ಅಲ್ಲ, ಅದು ಕೆಲವೊಬ್ರಿಗೆ ಮಾತ್ರ ಗೊತ್ತಾಗುತ್ತೆ. ಇನ್ನು ಕೆಲವೊಬ್ರಿಗೆ ಹಾ ಇವ್ರು ಯೂಸ್ ಮಾಡ್ತಾ ಇದ್ದಾರೆ ಅನ್ಸುತ್ತೆ, ಇವ್ರು ಇಷ್ಟು ಗ್ಲೋ ಕಾಣಿಸ್ತಾ ಇದ್ದಾರೆ, ನಾವು ಗ್ಲೋ ಕಾಣಿಸೋಣ ಅಂತ ಹೇಳ್ಬಿಟ್ಟು ಪರ್ಚೇಸ್ ಮಾಡ್ತಾರೆ.
ಗೊತ್ತಾಗೋದಿಲ್ಲ. ಹ್ಮ್ ಹ್ಮ್
ಸೊ ಅಂಥವ್ರು ಏನನ್ನ ಆ ಪ್ರಾಡಕ್ಟ್ ಅಲ್ಲಿ ಏನನ್ನ ಗಮನಿಸ್ಬೇಕು?
ಯೂಶಲಿ ಅದರಲ್ಲಿ ಆಕ್ಟಿವ್ ಇಂಗ್ರೀಡಿಯೆಂಟ್ಸಲ್ಲಿ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಅದರಲ್ಲಿ ಇದೆ ಅಂತ ಬರೆದಿರ್ತಾರೆ.
ಓಕೆ.
ಸೊ ಈಗ ಸಪೋಸ್ ಒಂದು ವಿಟಮಿನ್ ಸಿ ಕ್ರೀಮ್ ಅಥವಾ ಸೀರಮ್ ಇದೆ.
ಹ್ಮ್.
ಸೊ ಅದರಲ್ಲಿ ನೀವು ನೋಡಬೇಕಾಗಿರೋದು ಈ ವಿಟಮಿನ್ ಸಿ ಯಾವ ಲೆವೆಲಲ್ಲಿ ಮೆನ್ಷನ್ ಮಾಡಿದ್ದಾರೆ.
ಓಕೆ.
ಸೊ ಇಂಗ್ರೀಡಿಯೆಂಟ್ಸಲ್ಲಿ ಸ್ಟಾರ್ಟಿಂಗಲ್ಲೇ ವಿಟಮಿನ್ ಸಿ ಇದೆ ಅಂತ ಬರೆದಿದ್ದರೆ, ಮತ್ತೆ ಬಾಕಿದು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಿದರೆ, ಎಸ್, ಇದರಲ್ಲಿ ಸ್ವಲ್ಪ ವಿಟಮಿನ್ ಸಿ ಜಾಸ್ತಿ ಇದೆ ಅಂತ ಅರ್ಥ, ಗುಡ್ ಪರ್ಸೆಂಟೇಜ್ ಇರ್ಬೋದು.
ಹ್ಮ್. ಓಕೆ ಓಕೆ. ಹಾಂ.
ಬಟ್ ಈ ವಿಟಮಿನ್ ಸಿ ಸೀರಮಲ್ಲಿ ಸಪೋಸ್ ಆ ವಿಟಮಿನ್ ಸಿ ಅನ್ನು ಕೆಳಗೆ ಮೆನ್ಷನ್ ಮಾಡಿದ್ದಾರೆ, ಆಫ್ಟರ್ 4-5 ಇಂಗ್ರೀಡಿಯೆಂಟ್ಸ್ ಅದಾದಮೇಲೆ ಇದು ಮೆನ್ಷನ್ ಮಾಡಿದಾರಂತೆ ಅಂದರೆ ಇದು ವಿಟಮಿನ್ ಸಿ ಅಷ್ಟೊಂದು ಎಫೆಕ್ಟ್ ಇಲ್ಲ, ಮೇ ಬಿ ಜಸ್ಟ್ ಸ್ವಲ್ಪ ಹಾಕಿರಬೇಕು ಇದಕ್ಕಷ್ಟೇ name sake.
ಓಕೆ. ಹಾಂ. Okay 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 okay.
So ಅದು ಅದ್ರದ್ದು ಅಷ್ಟು ಯೂಸ್ ಇರಲಿಕ್ಕಿಲ್ಲ ಅಥವಾ ಎಫೆಕ್ಟ್ ಬರಲಿಕ್ಕಿಲ್ಲ ಅಂತ ಒಂದು ನೋಟಿಸ್ ಮಾಡ್ಬೋದು ನೀವು ಹಾಗೆ.
ಮಾಡ್ಬೋದು ಅಷ್ಟೇ. ಈಗ ಏನು ನಾವು ಪ್ರಾಡಕ್ಟನ್ನು ತಗೊಳಕ್ ಹೋದ್ರು ವಿಟಮಿನ್ ಸಿ ಮೊದಲನೇದಾಗಿ ಇದೆಯಾ ಅಂತ ನೋಡ್ಕೊಬೇಕು ನಾವು.
ಹಾಂ, ಅಲ್ಲ, if you are looking for vitamin C, ಈಗ ಸಪೋಸ್ ನೀವು ಬೇರೆ ಏನಾದರೂ ನೋಡ್ತಾ ಇದ್ದೀರಾ, ಸಪೋಸ್ ರೆಟಿನಾಲ್ ಸೀರಮ್ ಆಗಿರ್ಬೋದು ಹಾಗೆ.
ಹಾಂ ಹಾಂ.
ಸೊ ಆ ಆಕ್ಟಿವ್ ಇಂಗ್ರೀಡಿಯೆಂಟನ್ನು ಎಲ್ಲಿ ಮೆನ್ಷನ್ ಮಾಡಿದ್ದಾರೆ, ಯಾವ ಲೆವೆಲಲ್ಲಿ ಮೆನ್ಷನ್ ಮಾಡಿದ್ದಾರೆ ಅಂತ ಅದೊಂದು ನೋಡ್ಬೋದು ನೀವು.
ಓಕೆ. ಹ್ಞೂ ಹ್ಞೂ ಅನ್ನೋಣ. ಓಕೆ.
ಅದು ಬಿಟ್ಟು ಬೇರೆ ಇಂಗ್ರೀಡಿಯೆಂಟ್ಸನ್ನು ಬ್ರೇಕ್ ಡೌನ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ. ಸೊ What I suggest is ನೀವು ಡಾಕ್ಟರ್ ಕನ್ಸಲ್ಟ್ ಮಾಡಿ, ಡರ್ಮಟಾಲಜಿಸ್ಟ್ನ ಕನ್ಸಲ್ಟ್ ಮಾಡಿ ಯಾವುದಾದ್ರೂ ಕ್ರೀಮ್ ಯೂಸ್ ಮಾಡ್ತಿದ್ರೆ ಯೂಸ್ ಮಾಡ್ಬೋದು. ಯೂಶಲಿ ನಿಮಗೆ ಈ ಸ್ಕಿನ್ ತೊಂದರೆ ಇದ್ದಾಗ, ಅಂದರೆ ಪಿಂಪಲ್ಸ್ ಇದ್ದಾಗ, ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಅಥವಾ ಆ್ಯಂಟಿ ಏಜಿಂಗ್ ಸೊಲ್ಯೂಷನ್ ಬೇಕು, ಆ ಥರ ಇರಬೇಕಾದ್ರೆ ನೀವು ಡರ್ಮಟಾಲಜಿಸ್ಟ್ ಕನ್ಸಲ್ಟ್ ಮಾಡಿಯೇ ಕ್ರೀಮ್ಸ್ ಟ್ರೈ ಮಾಡೋದು ಬೆಟರ್.
ಹ್ಮ್ ಹ್ಮ್ ಬೆಟರ್ ಅನ್ಸುತ್ತೆ.
ಸೊ ನಾರ್ಮಲ್ ಸ್ಕಿನ್ ಇರಬೇಕಾದ್ರೆ maybe you can give a try, ಹೇಗಾಗುತ್ತೆ ನಾರ್ಮಲ್ ಸ್ಕಿನ್ ಅಂತ ನೋಡ್ಬೋದು. ಬಟ್ ಪ್ರಾಬ್ಲಮ್ಸ್ ಇದ್ದಾಗ ಕನ್ಸಲ್ಟ್ ಡರ್ಮಟಾಲಜಿಸ್ಟ್ ಅಷ್ಟೇ.
ಹೌದು. ಎಸ್ ಡಾಕ್ಟರ್, ಮಾತನ್ನ ಮುಂದುವರ್ಸೋಣ ಒಂದು ಪುಟ್ಟ ವಿರಾಮನ ತಗೊಂಡು. ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಪುಟ್ಟ ವಿರಾಮ. ವಿರಾಮದ ಬಳಿಕ ಮತ್ತೆ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ಡಾಕ್ಟರ್, ಈಗ ಎಲ್ಲರ ಮುಖ ಬೇರೆ ಬೇರೆ ಟೈಪಲ್ಲಿ ಇರುತ್ತೆ. ಒಬ್ಬೊಬ್ರದ್ದು ಡ್ರೈನೆಸ್ ಇರುತ್ತೆ, ಒಬ್ಬರದ್ದು ಆಯಿಲಿ ಸ್ಕಿನ್ ಇರುತ್ತೆ. ಸೊ ಒಂದು ಕ್ರೀಮು ಎಲ್ಲರಿಗೂ ಯೂಸ್ ಮಾಡ್ಬೋದಾ ಅಥವಾ ಅವ್ರವ್ರ ಫೇಸಿಗೆ ತಕ್ಕಂತೆ ಅವ್ರು ಬೇರೆ ಬೇರೆನೇ ಕ್ರೀಮನ್ನು ಯೂಸ್ ಮಾಡಬೇಕಾ ಅಂತ?
ಹೌದು, ನಿಮ್ಮ ಫೇಸ್ ಹೇಗಿದೆ ಅಂತ, ಅಂದರೆ ಆಯಿಲಿ ಇದೆಯಾ, ನಾರ್ಮಲ್ ಇದೆಯಾ, ಕಾಂಬಿನೇಷನ್ ಸ್ಕಿನ್ ಇದೆಯಾ, ಇದ್ರ ಮೇಲೆ ನಿಮ್ಮ ಸ್ಕಿನ್ ಕೇರ್ ಕೂಡ ಚೇಂಜ್ ಆಗುತ್ತೆ, ಸ್ವಲ್ಪ ಆಚೆ ಈಚೆ ಡಿಪೆಂಡ್ ಆಗುತ್ತೆ.
ಹ್ಮ್
ಸೊ ನೀವು ನಿಮ್ಮ ಫೇಸ್ ತುಂಬ ಆಯಿಲಿ ಇದ್ದಲ್ಲಿ ನಿಮಗೆ ಕ್ಲೆನ್ಸರ್ ಸ್ವಲ್ಪ ಸ್ಟ್ರಾಂಗ್ ಆಗಿರಬೇಕು, ಅಥವಾ ಫೇಸ್ ವಾಶ್ ಕೂಡ ಯೂಸ್ ಮಾಡ್ಬೋದು.
ಹ್ಮ್
ಸೊ ಆಯಿಲಿ ಸ್ಕಿನ್ನಿಗೆ ಯೂಸ್ ಮಾಡುವಂಥ ಕ್ಲೆನ್ಸರ್ ಕೊಡ್ತೀವಿ.
ಹ್ಮ್
ಇನ್ ಕೇಸ್ ತುಂಬ ಸೆನ್ಸಿಟಿವ್ ಸ್ಕಿನ್ ಇದೆ ಅಥವಾ ಡ್ರೈ ಸ್ಕಿನ್ ಇದೆ, so light gentle cleanser use ಮಾಡ್ಬೋದು.
ಓಕೆ.
ಸೊ ಅದೇ ಥರ ಮಾಯ್ಶ್ಚರೈಸರ್ ಕೂಡ, ನಿಮ್ಮ ಸ್ಕಿನ್ ತುಂಬ ಡ್ರೈ ಇದ್ದರೆ ಸ್ವಲ್ಪ ಕ್ರೀಮ್ ಬೇಸ್ಡ್ ಮಾಯ್ಶ್ಚರೈಸರ್ ಯೂಸ್ ಮಾಡ್ಬೋದು.
ಹ್ಮ್
ಆ್ಯಕ್ನೆ ಇದ್ದರೆ ಅಥವಾ ಪಿಂಪಲ್ಸ್ ಇದ್ದರೆ, ಇಲ್ಲಾಂದರೆ ಡ್ರೈ ತುಂಬ ಆಯಿಲಿ ಸ್ಕಿನ್ ಇದ್ದರೆ ನಿಮಗೆ ಜೆಲ್ ಬೇಸ್ಡ್ ಮಾಯ್ಶ್ಚರೈಸರ್ ಯೂಸ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟು ಸನ್ಸ್ಕ್ರೀನಲ್ಲಿ ಕೂಡ ಈಗ ಬೇರೆ ಬೇರೆ ಫಾರ್ಮುಲೇಷನ್ಸ್ ಇದೆ.
ಹೌದು. ಹ್ಮ್.
ಸೊ ನಿಮ್ಮ ಸ್ಕಿನ್ಗೆ ಯಾವ್ದು ಸೂಟ್ ಆಗುತ್ತೆ ಅದನ್ನು ಯೂಸ್ ಮಾಡಬೇಕಷ್ಟೆ.
ಓಕೆ.
ಸೊ ಇದೇ ಕ್ರೀಮ್ ಎಲ್ರಿಗೂ ಸೂಟ್ ಆಗ್ತದೆ ಅಂತ ಏನಿಲ್ಲ.
ಏನಿಲ್ಲ. ಓಕೆ. ಅಂದ್ರೆ ಈಗ ಏನಾಗ್ಬಿಟ್ಟಿದೆ ಅಂದ್ರೆ ಚಿಕ್ಕ ಮಕ್ಕಳು ಕೂಡ ಈ ಮೇಕಪ್ ಮಾಡ್ಕೊಳ್ಳೋದು ಅಥವಾ ಸ್ಕಿನ್ ಕೇರ್ ಮಾಡ್ಕೊಳ್ಳೋದು ಅಂತದ್ದು ಜಾಸ್ತಿ ಆಗ್ಬಿಟ್ಟಿದೆ.
ಮಕ್ಕಳು ತುಂಬ ರೀಲ್ಸ್ ನೋಡ್ತಾರೆ.
ಹೌದು. ಈಗ ಇತ್ತೀಚೆಗೆ ಒಂದು ರೀಲ್ಸ್ ಕೂಡ ಬರ್ತಾ ಇದೆ, ಅವರು ನಮ್ಗೆ ತೋರಿಸ್ತಾ ಇದ್ದಾರೆ ವಿಡಿಯೋ ಮಾಡ್ಬಿಟ್ಟು ಸ್ಕಿನ್ ಕೇರ್ ಹಿಂಗ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಸೊ ಅವರಿಗೆಲ್ಲ ಏನ್ ಹೇಳ್ತೀರಾ, ಅದು ಮಾಡ್ಬೋದಾ ಅವರು ಚಿಕ್ಕ ಮಕ್ಕಳು?
ಹೌದು. ಇಲ್ಲ, ಮಕ್ಕಳು ಸ್ಕಿನ್ ಕೇರ್ ಯೂಸ್ ಮಾಡಬಾರ್ದು.
ಹೌದು.
ಅವ್ರಿಗೇನಿದ್ರೂ ಬರೀ ಜೆಂಟಲ್ ಕ್ಲೆನ್ಸರ್ ಅಥವಾ ನಾವು ಬಾಡಿಗೆ ಏನು ಯೂಸ್ ಮಾಡ್ತೀವಿ ಯೂಶ್ವಲಿ ಅದೇ ಕೊಟ್ಟಿರ್ತೇವೆ.
ಪೌಡರ್ ಏನಾದ್ರು?
ಹಾಂ, ಪೌಡರ್ ಆ್ಯಕ್ಚುಲಿ ರೆಕಮೆಂಡ್ ಮಾಡೋದಿಲ್ಲ ಮಕ್ಕಳಿಗೆ.
ಓಕೆ.
ಅಂದರೆ ಕೆಲವು ಮಕ್ಕಳಿಗೆ ಪೌಡರ್ ಸೂಟ್ ಆಗೋದಿಲ್ಲ.
ಓಕೆ.
ಮೇ ಬಿ ಸ್ವೆಟ್ಟಿ ಏರಿಯಾಸ್, ಇದು ಆರ್ಮ್ಪಿಟ್ಸಿಗೆ ಆಗಿರ್ಬೋದು, ಅಲ್ಲೆಲ್ಲ ಯೂಸ್ ಮಾಡ್ಬೋದು.
ಹಾ ಹಾ. ಹ್ಮ್ ಹ್ಮ್ ಹ್ಮ್.
ಬಟ್ ಫೇಸಿಗೆ ಯೂಸ್ ಮಾಡಿದರೆ ತುಂಬ ಫೇಸ್ ಡ್ರೈ ಆಗುತ್ತೆ ಪೌಡರ್ಸ್ ಯೂಸ್ ಮಾಡಿದರೆ.
ಓಕೆ.
ಸೊ ಅದಕ್ಕೆ ಪೌಡರ್ಸ್ ನಾವು ರೆಕಮೆಂಡ್ ಅಷ್ಟು ಮಾಡೋದಿಲ್ಲ.
ಆದ್ರೆ ಈಗ ನಾರ್ಮಲಿ ಎಲ್ಲರೂ ಪೌಡರ್ ಯೂಸ್ ಮಾಡ್ತಾರೆ.
ಪೌಡರ್ ಯೂಸ್ ಮಾಡ್ತಾರೆ, ಹೌದು.
ಅಂದ್ರೆ ಈಗ ಪೌಡರೇ ಯೂಸ್ ಮಾಡಬಾರ್ದು ಅಂತ ಆಯ್ತು.
ಸೊ ಹಾಂ, ನೋ, ಹಾಗೆ ಅಂತ ಅಲ್ಲ, ತುಂಬ ಡ್ರೈ ಸ್ಕಿನ್ ಇದ್ದವ್ರು ಈಗ ತುಂಬ ಎಟೋಪಿಕ್ ಡರ್ಮಟೈಟಿಸ್ ಕೇಸಸ್ ಎಲ್ಲ ಜಾಸ್ತಿ ಆಗ್ತದೆ, ಅಂದರೆ ಡ್ರೈ ಸ್ಕಿನ್ ಕಂಡೀಷನ್.
ಓಕೆ. ಹ್ಞೂ ಹ್ಞೂ
ಸೊ ಅದು ಆ ಮಕ್ಕಳಿಗೆಲ್ಲ ಯೂಸ್ ಮಾಡಬಾರ್ದು ಅಂತ ಹೇಳ್ತೇನೆ. ಪೌಡರ್ಸ್ ಯೂಸ್ ಮಾಡಿದರೆ ಇನ್ನೂ ಸ್ಕಿನ್ ತುಂಬ ಡ್ರೈ ಆಗುತ್ತೆ, ಸೆನ್ಸಿಟಿವ್ ಇರುತ್ತೆ. ಸೊ ಅದಕ್ಕೋಸ್ಕರ ಬರೀ ಮಾಯಿಶ್ಚರೈಸರ್, ಸಪೋಸ್ ಡ್ರೈ ಸ್ಕಿನ್ ಮಕ್ಕಳಲ್ಲಿ ಮಾಯಿಶ್ಚರೈಸರ್ ಡೈಲಿ ಯೂಸ್ ಮಾಡ್ಬೋದು.
ಓಕೆ, ಅವ್ರಿಗೆ ಯೂಸ್ ಮಾಡ್ಬೋದಾ?
ಸೇಫ್ ಆಗಿರುವಂಥ ಬೇಬಿ ಮಾಯಿಶ್ಚರೈಸರ್ ಸಿಗುತ್ತೆ, ಸೊ ಅದನ್ನು ಯೂಸ್ ಮಾಡ್ಬೋದು.
ಹಾಂ ಹಾಂ.
ಅದು ಬಿಟ್ಟು ಏನಾದರೂ ಸ್ಪೋರ್ಟ್ಸ್ ಡೇ ಬರ್ತಿದೆ ಅಥವಾ ತುಂಬ ವೆಕೇಷನ್ಗೆ ಅಥವಾ ಹಾಲಿಡೇಸ್ಗೆ ಏನಾದರೂ ಹೋಗ್ತಿದ್ದಾರೆ ಮಕ್ಕಳು, ತುಂಬ ಸನ್ ಎಕ್ಸ್ಪೋಜರ್ ಆಗ್ತಿದೆ, ಆ ಥರ ಇರಬೇಕಾದ್ರೆ ಫಿಸಿಕಲ್ ಸನ್ಸ್ಕ್ರೀನ್ ಯೂಸ್ ಮಾಡ್ಲಿಕ್ಕೆ ಹೇಳ್ತೀವಿ.
ಹ್ಞೂ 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 ಓಕೆ. ಹಾಂ ಹಾಂ ಹಾಂ.
ಸೊ ಆ ಒಕೇಶನ್ಸಲ್ಲಿ ಮಾತ್ರ, ಇಲ್ಲದ್ರೆ ಡೈಲಿ ಸನ್ಸ್ಕ್ರೀನ್ ಯೂಸ್ ಮಾಡಬೇಕಂತ ಇಲ್ಲ, ಎಸ್ಪೆಷಲಿ ಮಕ್ಕಳಲ್ಲಿ.
ಹೌದು. ಈಗ ನೀವು ಮೇನ್ ಆಗಿ ಎಲ್ಲರಿಗೂ ಸಜೆಸ್ಟ್ ಮಾಡೋದಾದ್ರೆ ಯಾವ ಕ್ರೀಮನ್ನು ಸಜೆಸ್ಟ್ ಮಾಡ್ತೀರಾ ಅಥವಾ ಏನನ್ನು ಸಜೆಸ್ಟ್ ಮಾಡ್ತೀರಾ ಅಂತ ನೀವು?
ಸೊ ನಿಮ್ಮ ಸ್ಕಿನ್ ಕೇರಲ್ಲಿ ಬೇಸಿಕಲಿ ಮೂರು ಐಟಮ್ಸ್ ಇರಬೇಕು.
ಓಕೆ.
ನಾರ್ಮಲಿ ನಿಮ್ಮ ಸ್ಕಿನ್ ನಾರ್ಮಲ್ ಇದ್ದರೆ, ನಿಮ್ಗೆ ಏನು ಪಿಂಪಲ್ಸ್ ಇಲ್ಲ ಅಥವಾ ಏನು ಪಿಗ್ಮೆಂಟೇಷನ್ ಬೇರೆ ಏನು ಕನ್ಸರ್ನ್ ಇಲ್ಲ ಅಂದರೆ ಒಂದು ಕ್ಲೆನ್ಸರ್ ಇಟ್ಕೊಳ್ಳಿ ಅಥವಾ ಫೇಸ್ ವಾಶ್ ಇಟ್ಕೊಳ್ಳಿ, ಯಾವ್ದು ಸೂಟ್ ಆಗುತ್ತೆ ಅದು.
ಹ್ಞೂ ಹ್ಞೂ
ಒಂದು ಮಾಯಿಶ್ಚರೈಸರ್ ಇಟ್ಕೊಳ್ಳಿ, ಯೂಶ್ವಲಿ ರಾತ್ರಿ ಹಚ್ಬೋದು ಫೇಸ್ ವಾಶ್ ಮಾಡಿದ ನಂತರ.
ಓಕೆ. ಹ್ಞೂ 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 ಹ್ಞೂ
ಮತ್ತು ಒಂದು ಸನ್ಸ್ಕ್ರೀನ್ ಇಟ್ಕೊಳ್ಳಿ ಡೈಲಿ. ಸೊ ಇನ್ ಕೇಸ್ ಏನಾದರೂ ಮೇಕಪ್ ಮಾಡಬೇಕಂದ್ರೆ ಸನ್ಸ್ಕ್ರೀನ್ ಮೇಲೆ ಮೇಕಪ್ ಯೂಸ್ ಮಾಡ್ಬೋದು.
ಹಾಂ,
ಸೊ ಅದನ್ನು ನೀವು ಮೇಕಪ್ ಜೊತೆ ಮಿಕ್ಸ್ ಮಾಡಬೇಡಿ, ಫಸ್ಟ್ ಸನ್ಸ್ಕ್ರೀನ್ ಹಾಕ್ಕೊಳ್ಳಿ, ಒಂದು 5-15 ಮಿನಿಟ್ಸ್ ಆದಮೇಲೆ ಮೇಕಪ್ ಯೂಸ್ ಮಾಡ್ಬೋದು ಅದರ ಮೇಲೆ.
ಆದಮೇಲೆ ಮಾಡಿ. Okay okay. ಈಗ ಬೇರೆ ಬೇರೆ ಥರ ಮುಖ ಇದ್ದವರಿಗೆ, ಅಂದರೆ ಆಯಿಲಿ ಸ್ಕಿನ್ ಇದ್ದವರಿಗೆ ಎಲ್ಲನೂ ಸೇಮಾ ಅಥವಾ ಬೇರೆ ಏನಾದರೂ ಇರುತ್ತೆ?
ಇಲ್ಲ, ಅದು ನಿಮ್ಮ ಸ್ಕಿನ್ ಮೇಲೆ ಡಿಪೆಂಡ್ ಆಗುತ್ತೆ ಯಾವ ಥರ ಕ್ರೀಮ್ ನೀವು ತಗೊಳ್ಬೇಕು ಅಂತ ಹೇಳಿ.
ಡಿಪೆಂಡ್ ಆಗೋದು. ಓಕೆ, ಅದನ್ನು ಡಾಕ್ಟರ್ ಹತ್ರ ಹೋಗಿ ಸಜೆಸ್ಟ್ ಮಾಡ್ಕೊಬೇಕು.
ಹಾಂ, ಬೆಟರ್ ನಿಮಗೆ ಆಗ ಪ್ರಾಬ್ಲಮ್ಯಾಟಿಕ್ ಸ್ಕಿನ್ ಇದ್ದರೆ, ಅಂದರೆ ಪಿಂಪಲ್ಸ್ ಬರುವಂಥ ಸೆನ್ಸಿಟಿವ್ ಸ್ಕಿನ್ ಇದ್ದರೆ ಬೆಟರ್ ನೀವು ಒಂದು ಕನ್ಸಲ್ಟ್ ಮಾಡಿ ಒಂದು ಸ್ಕಿನ್ ಕೇರ್ಗೆ ಅದನ್ನೇ ಫಾಲೋ ಮಾಡ್ಕೊಂಡು ಹೋಗಿ ಅಷ್ಟೇ.
ಪಿಂಪಲ್ಸ್
ಹಾಂ,
ಮಾಡ್ಕೊಂಡು ಹೋದ್ರೆ ಒಳ್ಳೆಯದು. ಕೆಲವೊಬ್ರು ಏನು ಮಾಡಿಬಿಡ್ತಾರೆ, ಅವ್ರಿಗೆ ಆಲ್ರೆಡಿ ಪಿಂಪಲ್ಸ್ ಆಗಿರುತ್ತೆ, ಈ ಪಿಂಪಲ್ಸ್ ಕಡಿಮೆ ಆಗುತ್ತೆ ಅಂತ ಅದೇ ನಾನು ಪುನಃ ಸೋಷಿಯಲ್ ಮೀಡಿಯಾ ನೋಡಿಬಿಟ್ಟೆ ಅವರು ಅವರಾಗೆ ಟ್ರೀಟ್ಮೆಂಟ್ ಮಾಡ್ಕೊತ ಇರ್ತಾರೆ.
ಟ್ರೀಟ್ಮೆಂಟ್ ಮಾಡ್ತಾರೆ, ಹೌದು.
ಸೊ ಅವರು ಡಾಕ್ಟರ್ ಹತ್ರ ಬಂದು ಕೇಳಬೇಕು ಅಲ್ವಾ?
ಹೌದು, ತುಂಬ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಈ ರೆಟಿನಾಯ್ಡ್ ಕ್ರೀಮ್ ಯೂಸ್ ಮಾಡ್ತಾರೆ, ಟ್ರೆಟಿನ್ ಕ್ರೀಮ್ ಯೂಸ್ ಮಾಡ್ತಾರೆ.
Okay okay
so ಆ ಥರ ರೆಟಿನಾಯ್ಡ್ ಕ್ರೀಮ್ ಯೂಸ್ ಮಾಡಿದರೆ ತುಂಬ ಹಾರ್ಶ್ ಅದು ಆ್ಯಕ್ಚುಲಿ. ನೀವು ಹಾಗೆ ಕೊಡಲಿಕ್ಕಿಲ್ಲ, ಹಾಗೆ ಯೂಸ್ ಮಾಡಲಿಕ್ಕಿಲ್ಲ. ಅದು prescription drug, ಅಂದರೆ ಡರ್ಮಟಾಲಜಿಸ್ಟೇ ಬರಿಬೇಕು ಅಥವಾ ಡಾಕ್ಟರೇ ಬರಿಬೇಕು, ಆಮೇಲೆ ನೀವು ಯೂಸ್ ಮಾಡಬೇಕಾಗತ್ತೆ.
okay okay. ಹ್ಞೂ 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 ಹ್ಞೂ
ನಿಮ್ಮಷ್ಟಿಗೆ ಫಾರ್ಮಸಿಯಿಂದ ತೊಗೊಂಡು ಯೂಸ್ ಮಾಡಲಿಕ್ಕಿಲ್ಲ, ಯಾಕಂದರೆ ಅದರಲ್ಲಿ ಸಿಸ್ಟಮಿಕ್ ಅಬ್ಸಾರ್ಪ್ಷನ್ ಕೂಡ ಇರ್ಬೋದು ಸ್ವಲ್ಪ.
ಓಕೆ ಓಕೆ. ಹ್ಞೂ ಹ್ಞೂ
ಸೊ ಮತ್ತೆ ಈ ಪ್ರೆಗ್ನೆನ್ಸಿಯಲ್ಲಿ ಅಥವಾ ಬ್ರೆಸ್ಟ್ ಫೀಡಿಂಗ್ ಮದರ್ಸಲ್ಲಿ ಅದು ಕ್ರೀಮ್ ಸೇಫ್ ಅಲ್ಲ, ಈವನ್ ಮಕ್ಳಿಗೆ ಕೂಡ ಅದು ಕ್ರೀಮ್ ಸೇಫ್ ಅಲ್ಲ.
ಹ್ಞೂ ಹ್ಞೂ
ಸೊ ಯೂಶ್ವಲಿ ನಾವು ಅದಕ್ಕೆ ಸಜೆಸ್ಟ್ ಮಾಡೋದಿಲ್ಲ. ಸೊ ಬ್ಲೈಂಡಾಗಿ ಏನು ಫಾಲೋ ಮಾಡ್ಕೊಳ್ಬೇಡಿ ಸೋಷಿಯಲ್ ಮೀಡಿಯಾದಲ್ಲಿ, ಇದು ಕ್ರೀಮ್ ಹಚ್ಚಿದ್ರೆ ಪಿಂಪಲ್ಸ್ ಕ್ಲಿಯರ್ ಆಗುತ್ತೆ.
ಓಕೆ.
ಸೊ ಅದೆಲ್ಲ ಯೂಶ್ವಲಿ ಸ್ಕ್ಯಾಮ್ ಇರುತ್ತೆ, ಅಂದರೆ ಕರೆಕ್ಟಾಗಿ ಇರುವುದಿಲ್ಲ.
ಹೌದು ಹೌದು. ಈಗ ಮೇಡಮ್ ಮತ್ತೊಂದು ಏನಂತಂದ್ರೆ, ಈಗ ಸೇಮ್ ವಿಡಿಯೋ ಮಾಡ್ತಾ ಇರ್ತಾರಲ್ಲ ಅವರು, ವಿಡಿಯೋ ಅವ್ರು ಫಿಲ್ಟರ್ ಹಾಕಿ ಮಾಡೋದಾ ಅಥವಾ
ಬಿಫೋರ್ ಆಫ್ಟರ್, ಹೌದು.
ಬಿಫೋರ್ ಆಫ್ಟರ್ ಇಮೇಜಸ್ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಆಫ್ಟರ್ ಇಮೇಜಸ್ ಅಲ್ಲಿ ತುಂಬಾ ಫಿಲ್ಟರ್ ಇರುತ್ತೆ.
ಓಕೆ, ಹೌದು.
ಸೊ ಅದು ಎಲ್ಲಾನು ನಂಬ್ಲಿಕ್ಕೆ ಆಗುದಿಲ್ಲ. ಸೊ ಯಾವ್ದು ಸತ್ಯ?
ಅಂದ್ರೆ ಈಗ ಎಲ್ಲರೂ ಮಾಡೋದು ತಪ್ಪು ಅಂತನಾ ಅಥವಾ ಅದು ಸರಿ ಇರೋದಿಲ್ಲ ಅಂತನಾ?
ಸರಿ ಇರ್ಬೋದು, ಕೆಲವು Influencers videos may be correct ಇರ್ಬೋದು, ಸರಿಯಾಗಿ ಹಾಕಿರ್ಬೋದು.
ಕೆಲವೊಬ್ರು ಮಾಡೋ videos. ಹೌದು. ಹ್ಮ್.
ಬಟ್ ಅದನ್ನ ಹೇಗೆ ನಂಬ್ತೀರಾ ನೀವು? ನಂಗೂ ಏನು ಹೇಳಕ್ ಆಗೋದಿಲ್ಲ ಅದು ಸರಿ ಇರುತ್ತಾ ಹೌದಾ.
ಹೌದು ಹೌದು. ಅಂದ್ರೆ ಈಗ ಏನಾಗುತ್ತೆ, ಒಬ್ರು ಕರೆಕ್ಟ್ ಇರೋ ಪ್ರಾಡಕ್ಟ್ ಅನ್ನ ನಮ್ಗೆ ಹೇಳ್ತಾ ಇರ್ತಾರೆ, ಇನ್ನು ಕೆಲವೊಬ್ರು ನಮ್ಗೆ ಫಿಲ್ಟರ್ ಹಾಕಿ ವಿಡಿಯೋಸ್ ಅನ್ನ ತೋರಿಸ್ತಾ ಇರ್ತಾರೆ.
ಹಾ,
ಸೊ ಒಬ್ರದ್ದು ರಾಂಗು ಒಬ್ರದ್ದು ಸರಿ ಅಂತ ಹೇಳೋದಕ್ಕೆ ಆಗೋದಿಲ್ಲ.
ಅದೇ ಅದೇ. ಈಗ ಸ್ಕಿನ್ ಕೇರ್ ಅಡ್ವೈಸ್ ಎಲ್ಲರೂ ಕೊಡ್ತಿದ್ದಾರೆ.
ಹೌದು.
ಸೊ ನಾವು ಏನು ಫಾಲೋ ಮಾಡಬೇಕು ಅಂತ ಕರೆಕ್ಟಾಗಿ ಅವ್ರ ಕ್ವಾಲಿಫಿಕೇಶನ್ ನೋಡಿ ಫಾಲೋ ಮಾಡೋದು better. So usually skin care advice ಅಥವಾ ಸ್ಕಿನ್ ಪ್ರಾಬ್ಲಮ್ಸ್ ಬಗ್ಗೆ ಯಾರಾದರೂ ಮಾತಾಡ್ತಿದ್ರೆ ಚೆಕ್ ಮಾಡಿ ಅವ್ರ ಪ್ರೊಫೈಲಲ್ಲಿ ಅವ್ರು ಅಥೆಂಟಿಫೈಡ್ ಪರ್ಸನ್ ಇದ್ದಾರೆ, ಅಂದರೆ ಅವ್ರಿಗೇನಾದರೂ ಕ್ವಾಲಿಫಿಕೇಶನ್ಸ್ ಇದೆಯಾ ಅದ್ರ ಬಗ್ಗೆ ಮಾತಾಡೋಕ್ಕೆ, ಅವ್ರು ಡರ್ಮಟಾಲಜಿಸ್ಟಾ ಅವ್ರು ಡಾಕ್ಟರಾ ಅಂತ ನೋಡಬೇಕು.
ಇದ್ಯಾ?
ಸೊ ಕರೆಕ್ಟಾಗಿ ನೋಡಿಬಿಟ್ಟು ಅವ್ರ ಅಡ್ವೈಸನ್ನು ಫಾಲೋ ಮಾಡಬೇಕು. ರ್ಯಾಂಡಮ್ ಆಗಿ ಹೀಗೆ ಯಾರಾದರೂ ಹೇಳ್ತಾ ಇಲ್ಲ.
ಯಾರೋ ನಮ್ಗೆ ಇಷ್ಟ ಆಗಿರ್ತಾರೆ, ಅವ್ರು ಹೇಳಿದ್ರು ಅಂತ ನಾವು ಪ್ರಾಡಕ್ಟ್ ಅನ್ನ ಯೂಸ್ ಮಾಡ್ತೀವಿ.
ಹಾಂ,
ಮೇಡಮ್, ಇವಾಗ ಏನಾಗುತ್ತೆ, ಮನೆಯಲ್ಲಿ ಪ್ರಾಡಕ್ಟ್ ಅನ್ನ ನಾವೇನ್ ಯೂಸ್ ಮಾಡ್ತೀವಿ, ನೀವು ಆವಾಗಲೇ ಅದು ಅಡುಗೆ ಮಾಡೋದಿಕ್ ಮಾತ್ರ ಸೀಮಿತ ಅಂತ ಅಂದ್ರಿ, ಅದು ಎಫೆಕ್ಟ್ ಆಗುತ್ತಾ ಅಂತ ಏನಾದ್ರು?
ನೋಡಿ, ಮುಂಚೆ ಎಲ್ಲ ಈ ಹಾಲೆಲ್ಲ ಹಚ್ತಿದ್ರು, ಹೌದು.
ಹೌದು.
ಸೊ ಬಟ್ ಈಗ ಕೂಡ ಹಾಗೆ ಮಾಡ್ತಾರೆ, ಅದರಿಂದ ಸೈಡ್ ಎಫೆಕ್ಟ್ಸ್ ಏನಲ್ಲ. ಬಟ್ ಕೆಲವೊಂದು ಪ್ರಾಡಕ್ಟ್ಸ್ ಸಪೋಸ್ ಈ
ಹ್ಮ್.
ಲೆಮನ್ ಯೂಸ್ ಮಾಡಿದರೆ ಅದು ತುಂಬ ಎಸಿಡಿಕ್ ಇರುತ್ತೆ.
ಹೌದು.
ಸೊ ಅದರಲ್ಲಿ ನಿಮಗೆ ಪಿಂಪಲ್ಸ್ ಬರ್ನ್ ಆಗುತ್ತೆ.
ಹ್ಮ್ ಹ್ಮ್.
ಸೊ ನಾವು ನೋಡಬೇಕಾಗತ್ತೆ ಯಾವ ಪ್ರಾಡಕ್ಟ್ಸ್ ಯೂಸ್ ಮಾಡ್ಬೋದು ಅಂತ. ಅದು ಕರೆಕ್ಟಾಗಿ ನೀವು ನೋಡಿಯೇ ತಿಳ್ಕೊಳ್ಬೇಕು. ಸೊ ಯೂಶಲಿ ಇದು ಸೇಫ್ ಇರೋದಿಲ್ಲ, ಯಾಕಂದರೆ ರಾ ಪ್ರಾಡಕ್ಟ್ಸ್ ಇರುತ್ತೆ.
ಹೌದು. ಹ್ಮ್ ಹ್ಮ್.
ಸೊ ಡೈರೆಕ್ಟಾಗಿ ಹಚ್ಚೋದ್ರಿಂದ ಸ್ಕಿನ್ ಇನ್ನೂ ಜಾಸ್ತಿ ರಿಯಾಕ್ಟ್ ಆಗ್ಬೋದು, ಸೆನ್ಸಿಟಿವ್ ಆಗ್ಬೋದು, ಇಲ್ಲಾಂದರೆ ಏನು ಎಫೆಕ್ಟ್ ಆಗ್ಲಿಕ್ಕಿಲ್ಲ.
ಹೌದು. ಹಾ.
ಸೊ ಎರಡರಿಂದ ಒಂದು.
ಒಂದು ಈಗ ಮೇಡಮ್ ಏನಾಗುತ್ತೆ, ಈಗ ಸ್ಕಿನ್ ಕೇರ್ ಮಾಡಲೇಬೇಕು ಅನ್ನೋದೇನು ರೂಲ್ ಇಲ್ಲ, ಆದ್ರೆ ಈಗ ಫುಡ್ ರಿಲೇಟೆಡ್ ಕೂಡ ಏನಾದರೂ ಎಫೆಕ್ಟ್ ಆಗುತ್ತಾ? ನಾವು ಫುಡ್ಡು ಅಥವಾ ಕುಡಿಯೋ ನೀರ್ ಇರ್ಬೋದು, ಅದನ್ನ ನಾವು ಫಾಲೋ ಮಾಡ್ಕೊಂಡು ಹೋದ್ರು ನಮ್ಮ ಸ್ಕಿನ್ ಏನು ಚೆನ್ನಾಗೇ ಆಗುತ್ತೆ ಅಂತ ಅನ್ಸುತ್ತೆ.
ಹೌದು ಹೌದು, ಅದು ಚೆನ್ನಾಗಿರುತ್ತೆ. ಇನ್ ಕೇಸ್ ನೀವು ತುಂಬ ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಫುಡ್ ತಗೊಂಡ್ರೆ, ತರಕಾರಿ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ಇಲ್ಲಾಂದರೆ ಈ ನಟ್ಸ್ ಆಗಿರ್ಬೋದು, ಡ್ರೈ ಫ್ರೂಟ್ಸ್, ಆ ಥರ ಎಲ್ಲ ತಿಂದರೆ ಸ್ಕಿನ್ನಿಗೆ ಕೂಡ ತುಂಬ ಗ್ಲೋ ಬರುತ್ತೆ.
ಹೌದು. ಹಾ ಹಾ ಹಾ.
ಬಟ್ ಅದು ಬಿಟ್ಟು ನೀವು ಈ ಎನ್ವೈರ್ಮೆಂಟಲ್ ಕಂಡೀಷನ್ಸ್ ಅಂದರೆ ಪೊಲ್ಯೂಟೆಂಟ್ಸ್ಗೆಲ್ಲ ತುಂಬ ಎಕ್ಸ್ಪೋಸ್ ಆಗಿರ್ತೀರಿ, ಈವನ್ ಸನ್ಲೈಟಿಗೆ.
ಹ್ಮ್ ಹ್ಮ್ ಹ್ಮ್.
ಸೊ ಅದನ್ನು ನೀವು ತಡೀಲಿಕ್ಕೆ ಕಂಪ್ಲೀಟಾಗಿ ಫುಡ್ಡಿಂದ ಆಗೋದಿಲ್ಲ.
ಹೌದು.
ಸೊ ನೀವೇನಾದರೂ ಹಚ್ಚಬೇಕಾಗ್ಬೋದು, ಲೈಕ್ ಸನ್ಸ್ಕ್ರೀನ್ ಹಚ್ಚಬೇಕಾಗ್ಬೋದು. ಸೊ ಸನ್ಸ್ಕ್ರೀನ್ ಅದಕ್ಕೆ Important ಅಂತ ಹೇಳ್ತೇವೆ.
Inner beauty. Okay okay. ಈಗ ಮೇಡಮ್ ಏನಾಗುತ್ತೆ, ಗ್ಲಾಸಿ ಸ್ಕಿನ್ಗೋಸ್ಕರ ನಾವು ಹಾರ್ಶ್ ಸ್ಕ್ರಬ್ಬಿಂಗ್ ಮಾಡೋದಾಗಿರ್ಬೋದು, ಅದೆಲ್ಲ ಸರಿನಾ ಅಂತ?
ಹಾರ್ಶ್ ಸ್ಕ್ರಬ್ ಮಾಡಬಾರ್ದು. ಹಾರ್ಶ್ ಸ್ಕ್ರಬ್ ಮಾಡಿದರೆ ಒಂದೊಂದ್ಸಲಿ skin top layer rip off ಆಗಿರ್ತದೆ, ಡ್ರೈ ಸ್ಕಿನ್ ಆಗಿರ್ಬೋದು, ಈ ರಿಯಾಕ್ಷನ್ ಆಗಿರ್ಬೋದು.
ಓ. ಹ್ಮ್ ಹ್ಮ್ ಹ್ಮ್
ಬಟ್ ಅದು ಬಿಟ್ಟು ಕೆಲವೊಂದು ಸಲ ತುಂಬ ಸ್ಕ್ರಬ್ ಮಾಡ್ತಾ ಇದ್ರೆ ಪಿಗ್ಮೆಂಟೇಷನ್ ಪ್ರಾಬ್ಲಮ್ಸ್ ಇರುತ್ತೆ. ಯೂಶ್ವಲಿ ಕೈ ಮೇಲೆ, ಬ್ಯಾಕ್ ಮೇಲೆ, ಈವನ್ ಫೇಸ್ ಮೇಲೆ ಪಿಗ್ಮೆಂಟೇಷನ್ ಬರ್ಬೋದು, ಕಪ್ಪಾಗ್ಬೋದು. ಸೊ ಒಂದ್ಸಲಿ ಅದಾಗ್ಲಿಕ್ಕೆ ಸ್ಟಾರ್ಟ್ ಆದರೆ ಮತ್ತೆ ಟ್ರೀಟ್ಮೆಂಟಿಂದ ಕಡಿಮೆ ಮಾಡೋಕೆ ತುಂಬ ಕಷ್ಟ.
ಹ್ಮ್ ಹ್ಮ್ ಹ್ಮ್
ಸೊ ಸ್ಕ್ರಬ್ಬಿಂಗ್ ಯೂಶ್ವಲಿ ನಾವು ರೆಕಮೆಂಡ್ ಮಾಡೋದಿಲ್ಲ.
ಹ್ಮ್ ಹ್ಮ್
ಜೆಂಟಲ್ ಎಕ್ಸ್ಫೋಲಿಯೇಟಿವ್ ಏಜೆಂಟ್ಸ್ ಯೂಸ್ ಮಾಡ್ಬೋದು, ಸಚ್ ಎಸ್ ಪೀಲ್ಸ್, ಹಾಗೆ ಎಲ್ಲ.
ಈಗ ರೈಸ್ ವಾಟರ್ ಅಂತ ಹೇಳ್ತೀವಿ ನಾವು, ರೈಸ್ ವಾಟರ್ ಸರಿನಾ ಅಥವಾ ಯೂಸ್ ಮಾಡಬಾರ್ದಾ?
ನೀವು immediately fresh rice water use ಮಾಡಿದರೆ ಓಕೆ, ಏನು ಸ್ವಲ್ಪ ಡ್ರೈ ಆಗುತ್ತೆ ಸ್ಕಿನ್ ಅಷ್ಟೇ. ಬಟ್ ಸ್ಟೋರ್ ಮಾಡಿರುವಂಥ ಡ್ರೈ ರೈಸ್ ವಾಟರ್ ಯೂಸ್ ಮಾಡಬಾರ್ದು.
ಓಕೆ ಮೇಡಮ್, ಈಗ ಗ್ಲಾಸ್ ಸ್ಕಿನ್ನು ಅಂದರೆ ಕೊರಿಯನ್ ಅವರು ಯೂಸ್ ಮಾಡ್ತಾರೆ ಅಂತ ಸಾಕಷ್ಟು ಜನ ಕೊರಿಯನ್ ಅವ್ರ ಫ್ಯಾನ್ಸ್ ಇರ್ತಾರೆ, ಸೊ ಅದನ್ನು ಯೂಸ್ ಮಾಡ್ತಾರೆ, ಅದು ಏನು ಎಫೆಕ್ಟ್ ಆಗುತ್ತಲ್ವಾ ಅದು?
ಹೌದು, ಕೊರಿಯನ್ ಇನ್ಫ್ಲುಯೆನ್ಸ್ ಈಗ ಭಾಳ ಇದೆ ನಮ್ಮಲ್ಲಿ.
ಹೌದು ಹೌದು
ಸೊ ಗ್ಲಾಸ್ ಸ್ಕಿನ್ ಅಂತ ಅವ್ರ ಫೇಸಲ್ಲಿ ನಾವು ನೋಡಿರ್ಬೋದು, ಟೆಕ್ಸ್ಚರ್ ಎಲ್ಲ ಅಂದರೆ ಪ್ಲೇನ್ ಸ್ಮೂತ್ ಶೈನಿ ಸ್ಕಿನ್ ಇರುತ್ತೆ.
ಹೌದು
ಸೊ ಆ ಥರ ಸ್ಕಿನ್ ಪಡೆಯೋಕೆ ಆಗೋದಿಲ್ಲ. That is not real skin also.
ಹೌದು
So real ಸ್ಕಿನ್ನಲ್ಲಿ ಪೋರ್ಸ್ ಇರ್ತದೆ, ಕೂದಲಿರುತ್ತೆ, ಟೆಕ್ಸ್ಚರ್ ಇರುತ್ತೆ, ಎಲ್ಲನೂ ಇರುತ್ತೆ. ಅದು ಫಿಲ್ಟರ್ ಸ್ಕಿನ್ನಲ್ಲಿ ಮಾತ್ರ ಆ ಥರ ಕಾಣಿಸುತ್ತೆ ಗ್ಲಾಸ್ ಸ್ಕಿನ್ ಅಂತ.
ಹೌದು.
ಆ ಥರ ಏನೂ ಇಲ್ಲ,
ನಿಮ್ಗೆ ಅಷ್ಟು ಫಿಲ್ಟರ್ ಲೆಸ್ ಬೇಕು ಅಂದರೆ ಮೊಬೈಲಲ್ಲಿ ಫಿಲ್ಟರ್ ಹಾಕಿ ನೋಡ್ಕೊಬೋದು.
ಫಿಲ್ಟರ್ ಹಾಕಬೇಕು ಅಷ್ಟೆ.
ಡಾಕ್ಟರ್, ಅಂತಿಮವಾಗಿ ಕೊನೆಯದಾಗಿ ನೀವು ಏನು ಮೆಸೇಜನ್ನು ಕೊಡ್ತೀರಾ
ಸೊ ನೋಡಿ, ಬ್ಲೈಂಡಾಗಿ ಏನೇ ಅಡ್ವೈಸ್ ಬರಲಿ ಸೋಷಿಯಲ್ ಮೀಡಿಯಾಲಿ ವಿಡಿಯೋ ನೋಡ್ತೀರಾ, ಅದನ್ನು ಡೈರೆಕ್ಟಾಗಿ ಫಾಲೋ ಮಾಡಬೇಡಿ. ಸೊ ಏನೇ ಹಚ್ಚೋದಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಿ, ಇದರಿಂದ ಏನಾದರೂ ಡ್ಯಾಮೇಜ್ ಆಗ್ಬೋದಾ, ಇದು ಸೂಟ್ ಆಗ್ಬೋದಾ ನನಗೆ ಅಂತ ಯೋಚನೆ ಮಾಡಿ. ಏನೇ ಡೌಟ್ ಇದ್ದಲ್ಲಿ ಡರ್ಮಟಾಲಜಿಸ್ಟನ್ನು ಕನ್ಸಲ್ಟ್ ಮಾಡಿ, ಡೈರೆಕ್ಟಾಗಿ ಏನೂ ಹಾಕಬೇಡಿ ಅಷ್ಟೇ.
ಪ್ರಾಡಕ್ಟನ್ನು ನೋಡುವಾಗ?
ಹೌದು, ಈವನ್ ಕ್ರೀಮ್ಸಲ್ಲಿ ಕರೆಕ್ಟಾಗಿ ಏನೂ ಮೆನ್ಷನ್ ಮಾಡಲಿಲ್ಲ, ತುಂಬ ಕಾಸ್ಟ್ಲಿ ಇದೆ, ಏನಾದರೂ ಕ್ರೀಮ್ ನಿಮಗೆ ಇನ್ಸ್ಟೆಂಟ್ ಗ್ಲೋ ಕೊಡ್ತಾ ಇದೆ ಅಥವಾ ತುಂಬ ಶಾರ್ಟ್ ಟೈಮಲ್ಲಿ ನಿಮಗೆ ರಿಸಲ್ಟ್ಸ್ ಬರುವಂಥ ಪ್ರಾಮಿಸ್ ಮಾಡುವಂಥ ಕ್ರೀಮ್ಸ್ ಎಲ್ಲ ಯೂಸ್ ಮಾಡಬೇಡಿ, because ಅದು ಸೇಫ್ ಇರೋದಿಲ್ಲ.
ಇಷ್ಟು ಹೊತ್ತು ಇವಿಷ್ಟು ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ವೀಕ್ಷಕರೇ, ಇಷ್ಟು ಹೊತ್ತು social media skin care routine ಬಗ್ಗೆ ಆಗಿರುವಂಥ ಸಮಸ್ಯೆಗಳು, ಅದಕ್ಕೆ ಯಾವ ರೀತಿ ಪರಿಹಾರ ಇರುತ್ತೆ, ಯಾವ ಪ್ರಾಡಕ್ಟನ್ನು ನಾವು ಯೂಸ್ ಮಾಡಬೇಕು, ಯಾವ ಪ್ರಾಡಕ್ಟನ್ನು ನಾವು ಯೂಸ್ ಮಾಡಬಾರ್ದು, ಹಾಗೆ ಮನೆ ಮದ್ದುಗಳು ಎಷ್ಟು ಒಳ್ಳೆಯದು, ಇದ್ರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಆರೋಗ್ಯ ಕಿರಣ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ V4news.